ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದ್ಯವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ಮಂತ್ರಾಲಯದ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, Shree Agamya channelಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ವಿಡಿಯೋಗಳನ್ನು ಸ್ವಲ್ಪ ತಡವಾಗಿ ಬಿಡ್ತಾ ಇದ್ದೀನಿ, ಅದಕ್ಕಾಗಿ ಕ್ಷಮೆ ಇರಲಿ ಸ್ನೇಹಿತರೆ. ಹಾಗೆ ನಿಮ್ಮೆಲ್ಲರ ಮೇಲೂ ಗುರುರಾಯರ ಅನುಗ್ರಹ ಸದಾಕಾಲ ಇರಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸಹ ಎರಡು ಸಾವಿರದ ಇಪ್ಪತ್ತೈದನೆಯ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನಸ್ಸಿನಲ್ಲಿರುವ ನೋವು, ದುಃಖ, ಕಷ್ಟಗಳು ಏನೇ ಇದ್ರೂ ಎಲ್ಲವೂ ಪರಿಹಾರವಾಗಲಿ. ಈ ಎರಡು ಸಾವಿರದ ಇಪ್ಪತ್ತೈದನೆಯ ವರ್ಷದ ಪ್ರಾರಂಭವು ನಿಮ್ಮ ಜೀವನದಲ್ಲಿ ಸದಾ ಬೆಳಕನ್ನು ತರಲಿ ಅಂತ ನಾನು ಆಶಿಸ್ತೀನಿ ಸ್ನೇಹಿತರೆ. ಅದರ ಜೊತೆ ಸದಾಕಾಲ ರಾಯರ ಅನುಗ್ರಹ ನಿಮ್ಮ ಮೇಲಿರಲಿ. ರಾಯರು ನಿಮಗೆ ನೆರಳಾಗಿ ಇದ್ದು ನಿಮಗೆ ರಕ್ಷಣೆಯನ್ನು ಕೊಡಲಿ ಸ್ನೇಹಿತರೆ. ಹಾಗೆ ಈ ಹೊಸ ವರ್ಷವೆಂದರೆ ಅದು ಒಂದು ಬರೀ ಕ್ಯಾಲೆಂಡರ್ನ ಬದಲಾವಣೆ ಅಲ್ಲ ಸ್ನೇಹಿತರೆ, ನಮ್ಮ ಜೀವನವನ್ನು ಒಳ್ಳೆಯ ದಾರಿಯಲ್ಲಿ ನಡೆಸುವಂಥದ್ದು. ಹಾಗೆ ಅದರ ಜೊತೆ ಹೊಸದಾದ ಜವಾಬ್ದಾರಿಗಳನ್ನು ಸಹ ಹೊತ್ತು ಸಾಗುವಂಥದ್ದು ಅಲ್ವಾ ಸ್ನೇಹಿತರೆ. ಹಾಗೆ ಹೊಸ ನಿರ್ಧಾರಗಳನ್ನು ಸಹ ತೆಗೆದುಕೊಳ್ತೀವಿ. ಈ ವರ್ಷದಂದು ನಾನು ಇಂತಹ ಹೊಸದಾದ ಕೆಲಸವನ್ನು ಪ್ರಾರಂಭಿಸಬೇಕು, ಅದರಲ್ಲಿ ಶ್ರಮ ವಹಿಸಬೇಕು, ನಾನು ಅಂದುಕೊಂಡಿದ್ದನ್ನು ಸಾಧನೆ ಮಾಡಬೇಕು, ಹಾಗೆ ಅದರಲ್ಲಿ ನಾನು ಗುರಿಯನ್ನು ತಲುಪಬೇಕು ಅಂತ ನಾವು ಅಂದ್ಕೊಳ್ತೀವಿ. ಅದಕ್ಕೆಲ್ಲದಕ್ಕೂ ಸಹ ಇದು ಒಳ್ಳೆಯ ಸಮಯ ಸ್ನೇಹಿತರೆ. ಇನ್ನೊಂದು ಮಾತಿನಲ್ಲಿ ಹೇಳುವುದಾದರೆ, ಈ ಹೊಸ ವರ್ಷವೆಂದರೆ ಅದು ನಮ್ಮ ಹಳೆಯ ಕಹಿ ನೆನಪುಗಳನ್ನು ಮರೆಸುವಂಥದ್ದು. ಅದರಲ್ಲೂ ಸ್ನೇಹಿತರೆ, ನಾವೇ ಆ ಕಹಿಯ ನೆನಪುಗಳನ್ನು ಮರಿಬೇಕು. ಯಾಕೆ ಅಂದರೆ ಹಿಂದೆ ಆಗಿರುವ ಕಹಿಯಾದ ನೆನಪುಗಳನ್ನು, ಕಹಿಯಾದ ಘಟನೆಗಳನ್ನು ಅಥವಾ ಇನ್ನೊಬ್ಬರು ಹೇಳಿರುವ ಕಹಿಯಾದ ಮಾತುಗಳನ್ನೇ ಸಹ ನಾವು ಈ ವರ್ಷದ ಪ್ರಾರಂಭದಲ್ಲೂ ಸಹ ಅದನ್ನೇ ನೆನಪು ಮಾಡ್ಕೊತ ಮೆಲುಕು ಹಾಕ್ತಾ ಇದ್ದರೆ ನಾವು ಈ ವರ್ಷದ ಹೊಸದಾದ ಸಮಯವನ್ನು ಸಹ ವ್ಯರ್ಥ ಮಾಡ್ಕೊತೀವಿ. ಅದಕ್ಕಾಗಿ ನಾವೇ ಗಟ್ಟಿಯ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ನಮ್ಮ ಜೀವನದಲ್ಲಿ ಈಗ ಸಿಕ್ಕಿರುವ ಈ ಒಂದು ಒಳ್ಳೆಯ ಸಮಯವನ್ನು ನಾವು ಗೆಲ್ಲೋದಕ್ಕೆ, ಗೆದ್ದು ಅಭಿವೃದ್ಧಿಯ ದಾರಿಯಲ್ಲಿ ನಡೆಯೋದಕ್ಕೆ, ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಿಸುವುದಕ್ಕೆ ಉಪಯೋಗಿಸ್ಕೋಬೇಕು. ಈ ಹಿಂದೆ ನಮ್ಮ ಜೀವನದಲ್ಲಿ ಹತ್ತಿರದವರು ಅಥವಾ ದೂರದವರು ಯಾರೇ ಆಗಿರ್ಬೋದು, ಅಪವಾದ, ಅವಮಾನ, ದುಃಖ, ನಿಂದನೆ, ಚುಚ್ಚು ಮಾತುಗಳನ್ನು ಹೇಳಿದ್ದನ್ನು ನಾವು ಕ್ಷಣ ಮಾತ್ರಕ್ಕೆ ನೆನೆಸ್ಕೊಂಡ್ರೂ ಅದನ್ನು ಮತ್ತೆ ಛಲವಾಗಿ ಪರಿವರ್ತಿಸ್ಕೊಂಡು ನಾವು ಸಹ ಅವರೆದುರಿಗೆ ಇನ್ನೂ ಸಹ ಕೀಳ್ಮಟ್ಟದಲ್ಲಿ ಇರಬಾರ್ದು.
ನಾವು ಸಹ ಉನ್ನತ ಮಟ್ಟಕ್ಕೆ ಹೋಗುವ ದಾರಿಯನ್ನು ಕಂಡ್ಕೋಬೇಕು, ಆ ದಾರಿಯಲ್ಲಿ ನಾವು ನಡಿಬೇಕು, ಬೆಳಿಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡ್ಕೋಬೇಕು ಅಂತ ನಾವೇ ಸ್ವತಃ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡ್ರೆ ಈ ಒಂದು ಒಳ್ಳೆಯ ವರ್ಷದ ಸಮಯ ನಮಗೆ ಉಪಯೋಗಕ್ಕೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೂ ಸಹ ಈ ಒಂದು ಒಳ್ಳೆಯ ಸಮಯವನ್ನು ವ್ಯರ್ಥ ಮಾಡ್ಕೋಬೇಡಿ. ನಿಮಗೆ ಸಿಕ್ಕಿರುವ ಪ್ರತಿಯೊಂದು ದಿನ, ಪ್ರತಿಯೊಂದು ಕ್ಷಣವನ್ನು ಸಹ ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ಳಿ, ಒಳ್ಳೆಯ ಕೆಲಸಗಳನ್ನು ಮಾಡಿ. ನಮ್ಮ ಜೀವನವನ್ನು ಈ ರೀತಿಯಲ್ಲಿ ನಡೆಸಿದರೆ ನಮಗೆ ಒಳಿತಾಗುತ್ತೆ, ಈ ರೀತಿಯಾದ ದಾರಿಯಲ್ಲಿ ನಡೆದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನೀವೇ ಸ್ವತಃ ಅಂದ್ಕೊಂಡು ಆ ದಾರಿಯಲ್ಲಿ ನಡೀರಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಒಂದು ಹೊಸ ವರ್ಷದ ಸಂದೇಶವನ್ನು ನಿಮಗೆ ತಿಳಿಸ್ಬೇಕು ಅಂತ ಅನಿಸ್ತು, ಹಾಗಾಗಿ ತಿಳಿಸ್ತಾ ಇದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ, ಒಳ್ಳೆಯದಿದ್ದರೆ ಸ್ವೀಕರಿಸಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ನಾನು ಹಾಕುವ ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡುವ ಒಬ್ಬರು ನನಗೆ ಕಮೆಂಟ್ಸಲ್ಲಿ ಈ ರೀತಿಯಾಗಿ ಕೇಳ್ತಾ ಇದ್ರು, ಅಮ್ಮ ನಾನು ತುಂಬ ರಾಯರನ್ನು ನಂಬಿದ್ದೀನಿ, ರಾಯರ ಸೇವೆನ ತಪ್ಪದೇ ಮಾಡ್ತೀನಿ, ರಾಯರ ಮಠಕ್ಕೂ ಸಹ ಹೋಗಿ ಅಲ್ಲೂ ಸೇವೆ ಮಾಡ್ತಾ ಇದ್ದೀನಿ, ಆದರೂ ಸಹ ನಾನು ಅಂದ್ಕೊಂಡಿರೋ ಒಂದು ಕೆಲಸ ನನಗೆ ಸಿಗ್ತಾ ಇಲ್ಲ, ಕೆಲಸದ ವಿಚಾರವಾಗಿ ನಾನು ತುಂಬ ಚಿಂತೆ ಮಾಡ್ತಾ ಇದ್ದೀನಿ, ರಾಯರ ಯಾವುದಾದ್ರೂ ಒಂದು ಸ್ತೋತ್ರವಿದ್ದರೆ ತಿಳಿಸ್ಕೊಡಿ, ಬೇಗ ವಿಡಿಯೋ ಮಾಡಿ ಅಮ್ಮ ಅಂತ ಕೇಳಿದರು. ಆದರೂ ಸಹ ನಾನು ಸ್ವಲ್ಪ ತಡವಾಗಿ ವಿಡಿಯೋ ಮಾಡಿದ್ದೀನಿ, ಇದಕ್ಕಾಗಿ ಕ್ಷಮೆ ಇರಲಿ. ಹಾಗಾಗಿ ಸ್ನೇಹಿತರೆ, ರಾಯರ ಮಹಿಮೆ ಇರುವ ಈ ಸ್ತೋತ್ರವನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಸಹ ಒಂದು ವಿಡಿಯೋದಲ್ಲಿ ಈ ಸ್ತೋತ್ರದ ಬಗ್ಗೆ ನಾನು ತಿಳಿಸಿದ್ದೆ ಸ್ನೇಹಿತರೆ, ಆದರೂ ಸಹ ಇನ್ನೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ. ಐದು ಗುರುವಾರಗಳು ಈ ರಾಯರ ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ನಿಷ್ಠೆಯಿಂದ ನಾನು ಪಠಿಸ್ತೀನಿ ಅಂತ ರಾಯರ ಮುಂದೆ ಸಂಕಲ್ಪವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಮ ಮನಸ್ಸಿನಲ್ಲಿ ನೀವು ಏನೇ ಒಂದನ್ನು ಅಂದ್ಕೊಂಡಿದ್ರು ಅಥವಾ ರಾಯರ ಬಳಿ ಏನೇ ಒಂದನ್ನು ಕೇಳ್ಕೊಂಡಿದ್ರು ಖಂಡಿತವಾಗ್ಲೂ ರಾಯರು ಅದನ್ನು ನೆರವೇರಿಸ್ಕೊಡ್ತಾರೆ. ಅಂತಹ ಮಹಿಮೆ ಇರುವ ಸ್ತೋತ್ರ ಸ್ನೇಹಿತರೆ. ಗುರುವಾರದಂದು ಬೆಳಗ್ಗಿನ ಜಾವ ಬೇಗ ಎದ್ದೇಳಿ, ಬೇಗ ಎದ್ದು ಮನೆಯನ್ನೆಲ್ಲ ಶುಚಿ ಮಾಡ್ಕೊಳ್ಳಿ, ದೇವರ ಮನೆಯನ್ನು ಸಹ ಶುಚಿ ಮಾಡಿಕೊಂಡು ಪೂಜೆಯನ್ನೆಲ್ಲ ಮಾಡ್ಕೊಳ್ಳಿ. ಹಾಗೆ ಮೊದಲನೇದಾಗಿ ಶ್ರೀ ಮಹಾಗಣಪತಿ ಸ್ವಾಮಿಯನ್ನು ಪೂಜಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಗಣಪತಿ ಸ್ವಾಮಿಗೆ ಬೆಲ್ಲದ ನೈವೇದ್ಯವನ್ನು ತೋರಿಸಿ, ತದನಂತರ ನಿಮ್ಮ ಕುಲದೇವರನ್ನು ಪೂಜಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ತದನಂತರ ರಾಯರ ಫೋಟೋವಿದ್ದರೆ ಒಂದು ಶುಭ್ರವಾದ ಬಟ್ಟೆಯನ್ನು ತೆಗೆದುಕೊಂಡು ರಾಯರ ಫೋಟೋವನ್ನು ಒರೆಸಿ ಗಂಧವನ್ನು ಹಚ್ಚಿ, ತದನಂತರ ರಾಯರಿಗೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ. ತುಪ್ಪದ ದೀಪ ಹಚ್ಚಲಿಕ್ಕೆ ಸಾಧ್ಯವಿಲ್ಲ ಎನ್ನುವವರು ಎರಡು ಕೊಬ್ಬರಿ ಎಣ್ಣೆ ದೀಪವನ್ನಾದರೂ ಬೆಳಗಿಸಿ. ಹಾಗೆ ರಾಯರಿಗೆ ಪ್ರಿಯವಾಗಿರುವ ತುಳಸಿ ಮತ್ತು ಹೂವನ್ನು ಮುಡಿಸಿ ನೈವೇದ್ಯವಾಗಿ ಹಾಲು, ಹಣ್ಣು ಅಥವಾ ಕಲ್ಲು ಸಕ್ಕರೆಯನ್ನು ಇಡಿ. ತದನಂತರ ನಿಮ್ಮ ಬಲಗೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದು ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ರಾಯರೇ, ಇಂದಿನಿಂದ ಐದು ಗುರುವಾರಗಳು ನಿಮಗೆ ಪ್ರಿಯವಾಗಿರುವ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸ್ತಾ ಇದ್ದೀನಿ. ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು, ನಿಷ್ಠೆಯಿಂದ ಖಂಡಿತವಾಗ್ಲೂ ಈ ಒಂದು ಸ್ತೋತ್ರವನ್ನು ನಾನು ಪಠಿಸ್ತೀನಿ.
ನನ್ನ ಕಷ್ಟಗಳನ್ನು ಪರಿಹಾರ ಮಾಡಿ, ನಾನು ಇಂತಹ ಒಂದು ಕೆಲಸ ಸಿಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ, ಆ ಕೆಲಸ ನನಗೆ ಸಿಗುವಂತೆ ಅನುಗ್ರಹಿಸಿ ತಂದೆ ಅಂತ ನಿಮಗೆ ಯಾವೊಂದು ಕೋರಿಕೆ ನೆರವೇರಬೇಕು ಅಥವಾ ನಿಮಗೆ ಯಾವೊಂದು ಕೆಲಸ ಆಗಬೇಕು ಅದನ್ನು ನೀವು ರಾಯರಲ್ಲಿ ಹೇಳಿಕೊಂಡು ಈ ಒಂದು ಅಕ್ಷತೆ ಹೂವನ್ನು ರಾಯರ ಪಾದಗಳಿಗೆ ಸಮರ್ಪಿಸಿಬಿಡಿ ಸ್ನೇಹಿತರೆ. ತದನಂತರ ಈ ಒಂದು ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಬೇಕು ಸ್ನೇಹಿತರೆ. ನೀವು ಏನಾದರೂ ಕೆಲಸಕ್ಕೆ ಹೋಗೋರಾದರೆ ಆದಷ್ಟು ಬೇಗ ಈ ಸ್ತೋತ್ರದ ಪಠಣೆಯನ್ನು ಮಾಡ್ಕೊಳ್ಳಿ. ಯಾಕೆ ಅಂದರೆ ಕೆಲಸಕ್ಕೆ ಹೋಗಬೇಕು ಅಂತ ಅವಸರವಾಗಿ ಆತುರವಾಗಿ ಗಡಿಬಿಡಿಯಿಂದ ಸ್ತೋತ್ರವನ್ನು ಬೇಗ ಬೇಗ ಹೇಳುವಂಥದ್ದಾಗಿರ್ಬೋದು, ಅಥವಾ ಇಪ್ಪತ್ತೊಂದು ಬಾರಿ ಪಠಿಸುವಂಥದ್ದನ್ನು ಒಂದು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿ ಹೇಳಿ ಹೋಗುವಂಥದ್ದಾಗಿರ್ಬೋದು. ಆ ರೀತಿಯಾಗಿ ಮಾಡಿಬಿಡಿ. ಈ ಒಂದು ಸ್ತೋತ್ರವನ್ನು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಹೇಳ್ಕೊಂಡ್ರೆ ಇನ್ನೂ ಸಹ ಒಳ್ಳೆಯದು. ಐವತ್ನಾಲ್ಕು, ನೂರ ಎಂಟು, ಸಾವಿರದ ಎಂಟು ಈ ರೀತಿಯಾಗಿ ಪಠಿಸಿದರೆ ಇನ್ನೂ ಸಹ ವಿಶೇಷವಾಗಿರೋದು. ಅದಕ್ಕೋಸ್ಕರ ಸ್ನೇಹಿತರೆ, ನಿಮಗೆ ಸಮಯವನ್ನು ನೀವೇ ಸಹ ನಿಗದಿಪಡಿಸ್ಕೊಳ್ಳಿ. ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು. ಇಂತಹ ಸಮಯದಲ್ಲಿ ನಿಷ್ಠೆಯಿಂದ ರಾಯರ ಮುಂದೆ ಕುಳಿತು ಈ ಸ್ತೋತ್ರವನ್ನು ಪಠಣೆ ಮಾಡಿ. ಖಂಡಿತವಾಗ್ಲೂ ರಾಯರು ನಿಮ್ಮ ಸ್ವಪ್ನದಲ್ಲಿ ಬಂದೇ ಬರ್ತಾರೆ, ಅನುಗ್ರಹಿಸ್ತಾರೆ, ನಿಮಗೆ ಮಂತ್ರಾಕ್ಷತೆಯನ್ನು ನೀಡ್ತಾರೆ. ಇದಕ್ಕೆ ಉದಾಹರಣೆ ನಾನೇ ಸ್ನೇಹಿತರೆ. ನಾನು ಈ ಸ್ತೋತ್ರವನ್ನು ಪಠಿಸುವಾಗ ಒಂದಲ್ಲ ಎರಡಲ್ಲ, ನನ್ನ ಕನಸಿನಲ್ಲಿ ರಾಯರು ಒಂಬತ್ತು ಬಾರಿ ಬಂದು ಮಂತ್ರಾಕ್ಷತೆಯನ್ನು ನನಗೆ ನೀಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಮಹಿಮೆ ಇರುವ ಈ ಸ್ತೋತ್ರ ತುಂಬಾ ಒಳ್ಳೆಯದು. ನಿಮ್ಮ ಕಷ್ಟಗಳು ಪರಿಹಾರ ಆಗ್ತವೆ, ನಿಮಗೆ ರಾಯರ ಅನುಗ್ರಹ ಸದಾಕಾಲ ಇರುತ್ತೆ ಸ್ನೇಹಿತರೆ. ನೀವು ಈ ಗುರುವಾರದಂದು ಇದನ್ನು ಪ್ರಾರಂಭ ಮಾಡ್ತೀರಾ, ಹಾಗೆ ಪ್ರತಿದಿನವೂ ಸಹ ಹೇಳಲಿಕ್ಕೆ ಶುರು ಮಾಡಿ, ಒಳ್ಳೆಯದಾಗೇ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲೂ ಸಹ ಬರೆದು ಹಾಕಿರ್ತೀನಿ, ಹಾಗೆ ವಿಡಿಯೋದಲ್ಲೂ ಸಹ ಒಂದು ಬಾರಿ ಹೇಳ್ತೀನಿ ಸ್ನೇಹಿತರೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ಸ್ನೇಹಿತರೆ ನೀವು ಈ ಗುರುವಾರದಿಂದ ಹೇಳಲಿಕ್ಕೆ ಶುರು ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ನೀವು ಐದು ಗುರುವಾರಗಳು ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸ್ತೀರಲ್ವಾ, ಹಾಗೆ ಆ ಗುರುವಾರದಂದು ಬೆಳಗ್ಗೆ ಒಂದು ಯಥಾಪ್ರಕಾರ ತಿಂಡಿಯನ್ನು ತಿನ್ನಿ, ಮಧ್ಯಾಹ್ನ ಊಟವನ್ನು ಮಾಡಿ, ರಾತ್ರಿ ಮಾತ್ರ ಹಾಲು ಹಣ್ಣನ್ನು ಸ್ವೀಕರಿಸಿ ಸ್ನೇಹಿತರೆ. ಹಾಗೆ ಗುರುವಾರದಂದು ಬ್ರಹ್ಮಚಾರ್ಯ ಪಾಲನೆಯನ್ನು ಮಾಡಿ. ಅದೇ ರೀತಿ ಸಾಧ್ಯವಾದರೆ ಹಾಸಿಗೆಯನ್ನು ರಾತ್ರಿ ಮಲಗಲಿಕ್ಕೆ ಉಪಯೋಗಿಸದೆ ಚಾಪೆ ಹಾಗೂ ತಲೆದಿಂಬಿಗೆ ಅಂತ ಒಂದು ಮಣೆಯನ್ನು ಇಟ್ಕೊಂಡು ಅದರ ಮೇಲೆ ಒಂದು ಬಟ್ಟೆಯನ್ನು ಹಾಕ್ಕೊಳ್ಳಿ. ಹೊದಿಲಿಕ್ಕೆ ಅಂತ ಕಾಟನ್ ಶಲ್ಯ ಏನಾದರೂ ಇದ್ದರೆ ಅದನ್ನು ಉಪಯೋಗಿಸಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಈ ನಿಯಮಗಳನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಾಯರ ವ್ರತ ಮಾಡುವಾಗ, ಸೇವೆ ಮಾಡುವಾಗ, ಹಾಗೆ ನಿಷ್ಠೆಯಿಂದ ಅವರ ಮಂತ್ರಗಳನ್ನು ಪಠಿಸುವಾಗ ಈ ನಿಯಮಗಳನ್ನು ಪಾಲಿಸಿದರೆ ಆದಷ್ಟು ಬೇಗನೆ ರಾಯರ ಅನುಗ್ರಹ ನಮಗೆ ಸಿಗುತ್ತೆ ಸ್ನೇಹಿತರೆ. ರಾಯರು ಗುರುಗಳು, ಗುರುವಿನ ಅನುಗ್ರಹ ತುಂಬಾ ದೊಡ್ಡದು ಸ್ನೇಹಿತರೆ. ಗುರುವಿನ ಬಲ, ಗುರುವಿನ ಅನುಗ್ರಹ ಒಂದು ನಮ್ಮ ಜೊತೆ ಇದ್ದರೆ ನಮಗೆ ಯಾವೊಂದು ಭಯ, ಯಾವೊಂದು ದುಃಖ, ಯಾವೊಂದು ಕಷ್ಟಗಳು ಸಹ ನಮ್ಮನ್ನು ಕಾಡೋದಿಲ್ಲ. ಹಾಗಾಗಿ ನಾವು ನಿಷ್ಠೆಯಿಂದ ಇದನ್ನು ಮಾಡಿದಷ್ಟು ನಮಗೆ ಒಳ್ಳೆಯ ಫಲಗಳು ಸಿಗುತ್ತೆ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಗುರುರಾಯರ ಅನುಗ್ರಹ ಎಲ್ಲರ ಮೇಲೂ ಸದಾಕಾಲ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು.